ನಮಸ್ತೆ, hair transplant guru ಚಾನಲ್ಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಟಚ್ ಮಾಡಿ. ಆ ಮೂಲಕ ನಾವು ನೀಡುವಂತಹ ಪ್ರತಿಯೊಂದು ಉಪಯುಕ್ತ ಮಾಹಿತಿ ನಿಮಗೆ ತಪ್ಪದೆ ಸಿಗೋ ಹಾಗೆ ನೋಡ್ಕೊಳ್ಳಿ. ಜೊತೆಗೆ ಬಹಳಷ್ಟು ಜನ ಕನ್ನಡದ ಮಹಿಳೆಯರಿಗೆ, ಪುರುಷರಿಗೆ ಈ ರೀತಿ ಸರಳವಾದ ಭಾಷೆಯಲ್ಲಿ, ಅಂದ್ರೆ ನಮ್ಮ ಭಾಷೆಯಲ್ಲೇ ಮಾಹಿತಿ ಸಿಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಹೆಚ್ಚು ಜನಕ್ಕೆ ನಮ್ಮ ಚಾನಲ್ ಅನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳೋಕೆ ಹೇಳಿ, ಜೊತೆಗೆ ಲಿಂಕ್ ಅನ್ನು ಸಹ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ಒಂದು ಸಂತೋಷದ ಸುದ್ದಿಯೊಂದಿಗೆ ಬಂದಿದ್ದೀನಿ. ಏನಂದ್ರೆ, ಕೆಲವು ದಿನಗಳ ಹಿಂದೆ ಕ್ಲೋನಿಂಗ್ ನ ವಿಡಿಯೋದ ಕೊನೆಗೆ ಹೇಳಿದ್ದೆ, ಒಂದು ಸಂತೋಷದ ಸುದ್ದಿಯೊಂದಿಗೆ ಬರ್ತೀನಿ, ಮುಂದೆ ಬರ್ತಾರ ಅಂತ ಒಂದು ಆವಿಷ್ಕಾರದ ಬಗ್ಗೆ ಅಂತ ಹೇಳಿದ್ದೆ. ಆ ಸಂತೋಷದ ಸುದ್ದಿ ಏನಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತು ಇದೇ ವರ್ಷದ ಮಾರ್ಚ್ ತಿಂಗಳ ಐದನೇ ತಾರೀಕು ರೆಪ್ಲಿಸೆಲ್ ಮತ್ತು ಶಿಶಿಡೋ ಅನ್ನುವಂತ ಕಂಪನಿಗಳು ತಾವು ಮಾಡಿದಂತ ಸಂಶೋಧನೆ ಮನುಷ್ಯರ ಮೇಲೂ ಸಹ ಪ್ರಯೋಗ ಆಗಿ ಸಕ್ಸಸ್ ಆಗಿದೆ ಅಂತ ಅನೌನ್ಸ್ಮೆಂಟ್ ಮಾಡಿದಂತ ಒಂದು ಸುದ್ದಿ. ಮಾರ್ಚ್ ಐದು ಎರಡ್ ಸಾವಿರದ ಹತ್ತೊಂಬತ್ತರಂದು ಅನೌನ್ಸ್ ಆದಂತಹ ಈ ಪ್ರಾಡಕ್ಟ್ ಅಥವಾ ಈ ಪ್ರಾಡಕ್ಟ್ ಅನ್ನೋದಕ್ಕಿಂತ ಈ ಚಿಕಿತ್ಸೆ ವಿಧಾನ ಯಾವುದು ಅಂದ್ರೆ R C H zero one. ಇದನ್ನ ಶಾಶ್ವತವಾಗಿ ಬೊಕ್ಕತಲೆಯ ಸಮಸ್ಯೆಗೆ ಪರಿಹಾರ ಅನ್ನೋ ರೀತಿ ಹೇಳಲಾಗ್ತಾ ಇದೆ. ಹಾಗಾಗಿ ಜಗತ್ತಿನಲ್ಲಿ ಇದು ಒಂದು ಹೊಸ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಯಾಕೆಂದ್ರೆ ನಾವು ಏನೇ ಔಷಧಿಗಳನ್ನ ಅಥವಾ ಚಿಕಿತ್ಸೆಯನ್ನ ತೆಗೆದುಕೊಂಡಾಗ ಅದರ ಪರಿಣಾಮ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಮಾತ್ರ ನಮಗೆ ಕೂದಲುದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ನಂತರ ಕೂದಲುದುರೋದು ಸತತವಾಗಿ ನಡೆಯುತ್ತೆ. ಜೊತೆಗೆ ಹೇರ್ ಟ್ರಾನ್ಸ್ಪ್ಲಾಂಟೇಶನ್ ಅಂತಿಮವಾಗಿ ನಾವು ಹೋಗಲೇಬೇಕಾದಂತಹ ಪರಿಸ್ಥಿತಿ ಬರುವಂತಹದ್ದು ಈಗಿನ ಕಾಲದಲ್ಲಿ ನೋಡ್ತೀವಿ. ಆದ್ರೆ ಹೇರ್ ಟ್ರಾನ್ಸ್ಪ್ಲಾಂಟೇಶನ್ ಅಗತ್ಯನೇ ಇಲ್ಲದಂತೆ ಕೂದಲುದುರೋ ಸಮಸ್ಯೆಯನ್ನ ಮತ್ತು ಈಗಾಗಲೇ ಬಾಲ್ಡ್ ಆಗಿರುವಂತಹ ಜಾಗದಲ್ಲಿ, ಅಂದ್ರೆ ಬೊಕ್ಕತಲೆ ಬಂದಿರುವಂತಹ ಜಾಗದಲ್ಲೂ ಸಹ ಕೂದಲನ್ನು ಹುಟ್ಟಿಸುವಂತಹ ಹೊಸ ಚಿಕಿತ್ಸೆ R C H zero one. R C H zero one March ಐದನೇ ತಾರೀಕಿಗೆ ಬಂದ್ರು ನಾನು ವಿಡಿಯೋ ಮಾಡೋದಕ್ಕೆ ಯಾಕೆ ಒಂದು ಒಂದೂವರೆ ತಿಂಗಳು ತಗೊಂಡೆ ಅಂದ್ರೆ, ಸುಮ್ಮನೆ ಯಾರೋ ಮಾಡಿದ ವಿಡಿಯೋ ನೋಡಿ ಅರ್ಧಂಬರ್ಧ ಮಾಹಿತಿ ತಿಳ್ಕೊಂಡು ನಿಮಗೆ ಕೊಡೋಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇದನ್ನ ಸಂಶೋಧನೆ ಮಾಡಿದಂತಹ ಆ ಕಂಪನಿ ಮತ್ತು ಅದರ ಮುಖ್ಯಸ್ಥರು ಅವರು ಏನೇನು ಅನೌನ್ಸ್ ಮಾಡಿದ್ರು ಆ ವಿಡಿಯೋಗಳನ್ನು ನೋಡಿ, ಜೊತೆಗೆ ಅವರ ವೆಬ್ಸೈಟ್ನಲ್ಲಿ ಅವರು ನೀಡಿರುವಂತಹ ಸಂಶೋಧನಾ ವರದಿಯನ್ನ ಓದಿ ನನ್ನ ಕೈಲಾದಷ್ಟು ಅರ್ಥ ಮಾಡಿಕೊಂಡು, ಜೊತೆಗೆ ಗೊತ್ತಾಗಿಲ್ಲದನ್ನ ನಿಮ್ಮಂತ ತಿಳಿದವರ ಹತ್ರ ಡಿಸ್ಕಸ್ ಮಾಡಿ ಇದನ್ನು ಸರಳವಾಗಿ ಯಾವ ರೀತಿ ಹೇಳಬೇಕು ಅಂತ ನಿರ್ಧಾರ ಮಾಡೋದಕ್ಕೆ ಇಷ್ಟು ದಿನ ಆಯಿತು. ಅದಕ್ಕೋಸ್ಕರ ಕ್ಷಮೆ ಇರಲಿ. ಸಂಶೋಧನೆಯನ್ನ ಮಾಡಿದಂತಹ ವೈದ್ಯರು ಯಾರು ಅಥವಾ ವಿಜ್ಞಾನಿ ಯಾರು, ಅವರ ಕಂಪನಿ ಯಾವ್ಯಾವು, ಎಷ್ಟು ಜನರ ಮೇಲೆ ಸಂಶೋಧನೆಯನ್ನ ಮಾಡಿದ್ರು, ಕ್ಲಿನಿಕಲ್ ಟ್ರಯಲ್ ಅನ್ನ ಮಾಡಿದ್ರು, ಪ್ರಯೋಗವನ್ನು ಮಾಡಿದ್ರು, ಜೊತೆಗೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ, ಯಾವ ರೀತಿ ಇದನ್ನ ಮಾಡ್ತಾರೆ, ಇದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ ಇದೆನಾ, ಇಲ್ಲ ಅಂದ್ರೆ ಯಾಕೆ ಇಲ್ಲ ಅಂತ ಕಂಪನಿ ಹೇಳುತ್ತೆ, ಯಾವಾಗ ಈ ಚಿಕಿತ್ಸೆ ಬರಬಹುದು ಅನ್ನೋದು ಎಲ್ಲವನ್ನು ಸಹ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎರಡ್ ಸಾವಿರದ ಹದಿಮೂರರಲ್ಲಿ ಜಪಾನ್ನಲ್ಲಿ ಒಂದು ಕಂಪನಿ, ರೆಪ್ಲಿಸೆಲ್ ಅನ್ನುವಂಥ ಕಂಪನಿ, ಜಪಾನಿಂದಲ್ಲ ಆದರೆ ಜಪಾನ್ನಲ್ಲಿ ಪ್ರಾರಂಭ ಆಗುತ್ತೆ.
ಈ ಕಂಪನಿ ಜಪಾನಿನ ಒಂದು ಲೋಕಲ್ ಕಂಪನಿ ಆದಂತಹ ಶಿಸಿಡೋ ಅನ್ನುವಂಥ ಕಂಪನಿ ಜೊತೆ ಒಪ್ಪಂದ ಮಾಡಿಕೊಂಡು ಡಾಕ್ಟರ್ ಟಿ ಸೂಜಿ ಅನ್ನುವಂತಹ ವೈದ್ಯರ ಮುಖಂಡತ್ವದಲ್ಲಿ, ನೇತೃತ್ವದಲ್ಲಿ ಎರಡ್ ಸಾವಿರದ ಹದಿನಾರರಿಂದಾನೇ R C H zero one ಅನ್ನ ಕ್ಲಿನಿಕಲ್ ಟ್ರಯಲ್ ಅಂದ್ರೆ ಪ್ರಯೋಗವನ್ನ ಮನುಷ್ಯರ ಮೇಲೆ ಮಾಡಕ್ ಶುರು ಮಾಡ್ತಾರೆ. ಹದಿನಾರು ಜನ ಮನುಷ್ಯರನ್ನ ಆಯ್ಕೆ ಮಾಡ್ಕೊಂತಾರೆ. ಈ ಚಿಕಿತ್ಸೆಯ ಪ್ರಯೋಗ ಮುಗಿದು ಇದು ಹತ್ತೊಂಬತ್ತು ಪರ್ಸೆಂಟ್, ನೂರಕ್ಕೆ ಹತ್ತೊಂಬತ್ತು ಪರ್ಸೆಂಟ್ ಡೆನ್ಸಿಟಿಯನ್ನ ಹೆಚ್ಚು ಮಾಡುತ್ತೆ. ಅಂದ್ರೆ ಕೂದಲು ಇಲ್ಲದೆ ಇರೋ ಜಾಗದಲ್ಲಿ ಕೂದಲನ್ನ ಹುಟ್ಟು ಹಾಕುತ್ತೆ. ಈ ಯಶಸ್ಸು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಹಾಗೆ ಆಗಿರೋದ್ರಿಂದ ಇದು ಒಂದು ಅದ್ಭುತ ಯಶಸ್ಸು ಅಂತ ಹೇಳಿ, ಜೊತೆಗೆ ಮನುಷ್ಯರ ಮೇಲೆ, ಪ್ರಾಣಿಗಳ ಮೇಲೆಲ್ಲ ಮನುಷ್ಯರ ಮೇಲೆ ಯಶಸ್ವಿ ಆಗಿರೋದ್ರಿಂದ ಇದನ್ನ ಈಗಾಗಲೇ ಹೇಳಿದಂತೆ ಮಾರ್ಚ್ ಐದನೇ ತಾರೀಕು ಅನೌನ್ಸ್ ಮಾಡ್ತಾರೆ. ಸ್ನೇಹಿತರೆ, ಈಗ ಈ ಚಿಕಿತ್ಸೆಯಲ್ಲಿ ಈ ಚಿಕಿತ್ಸೆಯನ್ನ ಮಾಡೋದಕ್ಕೆ ಯಾವ್ಯಾವ ಯೂನಿವರ್ಸಿಟಿಗಳ ಸಹಾಯವನ್ನು ತೆಗೆದುಕೊಂಡ್ರು ಅಂದ್ರೆ ಟೋಕಿಯೋ ಮೆಡಿಕಲ್ ಯೂನಿವರ್ಸಿಟಿ ಮತ್ತು ಟೋಹೋ ಯೂನಿವರ್ಸಿಟಿ ಜಪಾನ್ನಲ್ಲಿರುವಂಥದ್ದು. ಈಗಾಗಲೇ ಒಂದನೇ ಟ್ರಯಲ್ ಸಕ್ಸಸ್ಫುಲ್ ಆಗಿ ಮುಗಿದಿದೆ. ಈಗ ಎರಡನೇ ಕ್ಲಿನಿಕಲ್ ಟ್ರಯಲ್ ಸಹ ಪ್ರಾರಂಭವಾಗಿದೆ. ಯಾಕಂದ್ರೆ ಜಪಾನ್ನಲ್ಲಿ ಕೇವಲ ಒಂದೇ ಒಂದು ಪ್ರಯೋಗ ಮನುಷ್ಯರ ಮೇಲೆ ಮಾಡಿ ಅದು ಸಕ್ಸಸ್ ಆಯ್ತು ಅಂದ್ರೆ ಆ ದೇಶದಲ್ಲಿ ಆ ಪ್ರಾಡಕ್ಟ್ ಅನ್ನ ಬಳಸೋಕೆ ಬಿಡ್ತಾರೆ. ಆದ್ರೆ ಅಮೆರಿಕ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಕೇವಲ ಒಂದೇ ಒಂದು ಕ್ಲಿನಿಕಲ್ ಟ್ರಯಲ್ ಇಂದ ಬಿಡಲ್ಲ, ಮತ್ತೆ ಎರಡು ಮೂರು ಸಾರಿ ಹೆಚ್ಚೆಚ್ಚು ರೀತಿಯಲ್ಲಿ ಈ ಕ್ಲಿನಿಕ್ ನ ಅಂದ್ರೆ ಈ ಆ, ಚಿಕಿತ್ಸೆಯ ವಿಧಾನದ ಬಗ್ಗೆ ಹೆಚ್ಚು ಟ್ರಯಲ್ಗಳನ್ನ ಮಾಡಬೇಕಾಗುತ್ತೆ, ಪ್ರಯೋಗ ಮಾಡಬೇಕಾಗುತ್ತೆ. ಅದೆಲ್ಲ ಯಶಸ್ವಿ ಆದ್ಮೇಲೆ ಮಾತ್ರ ಬರುತ್ತೆ. ಆದ್ರೆ ಜಪಾನ್ನಲ್ಲಿ ಆದಷ್ಟು ಶೀಘ್ರ ಯಾವುದೇ ಸಮಯದಲ್ಲಿ ಈ R C H zero one ಇದನ್ನ ಮಾರ್ಕೆಟ್ಗೆ ಬಿಟ್ಟರು ಬಿಡಬಹುದು ಈ ರೆಪ್ಲಿಸೆಲ್ ಮತ್ತು ಶಿಶಿಡೋ ಅನ್ನುವಂತ ಕಂಪನಿಗಳು. ಜಪಾನಿಗೆ ಬಂದು ಕೆಲವೇ ಕೆಲವು ವರ್ಷಗಳಲ್ಲಿ ನಮ್ಮ ಭಾರತ ದೇಶಕ್ಕೆ ಬಂದ್ರು ಯಾವುದೇ ಅಚ್ಚರಿ ಇಲ್ಲ. ಇಲ್ಲಿ ನಾವು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದಂತ ಅಂಶ ಏನಂದ್ರೆ ಈ R C H zero one permanent ಆಗಿ ಬಾಲ್ಡ್ನೆಸ್ ಅನ್ನ ಹೇರ್ ಟ್ರಾನ್ಸ್ಪ್ಲಾಂಟ್ ಇಲ್ಲದೆ ಕ್ಯೂರ್ ಮಾಡುವಂತ ಒಂದು ಚಿಕಿತ್ಸೆ ಅನ್ನೋದು. ಸ್ನೇಹಿತರೆ, ಈಗ ಈ ಆರ್ ಸಿ ಎಚ್ ಜೀರೋ ಒನ್ಗೆ dermal sheet cup cell therapy ಅಂತಾನೂ ಕರೀತಾರೆ. ಇದನ್ನ ಯಾವ ರೀತಿ ಮಾಡ್ತಾರೆ ಅನ್ನೋ ವಿಧಾನವನ್ನು ಸಹ ಈಗ ನಾವು ತಿಳ್ಕೊಳ್ಳೋಣ. ಟ್ರಾನ್ಸ್ಪ್ಲಾಂಟೇಶನ್ ಸಮಯದಲ್ಲಿ ನಮ್ಮ ಡೋನರ್ ಏರಿಯಾದಿಂದ ಕೂದಲನ್ನು ತೆಗಿತಾರಲ್ಲ, ಅದೇ ರೀತಿ ಕೆಲವು ಕೂದಲುಗಳನ್ನು ತೆಗೆದುಕೊಂಡು R C H zero one ಈ ಚಿಕಿತ್ಸೆನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಿಮಗೆ ತಿಳಿಸೋದಕ್ಕೋಸ್ಕರ ಈ ಚಿತ್ರಗಳನ್ನ ಬಿಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಇದು ಈ ರೀತಿ ಇಲ್ಲಿ ಕಾಣ್ತಾ ಇರುವಂತದ್ದು ಕೂದಲು. ಈ ಕೂದಲಿನ ಮೇಲ್ಭಾಗವನ್ನ ನಾವೆಲ್ಲ ನಮ್ಮ ತಲೆ ಮೇಲೆ ನೋಡೇ ನೋಡಿರ್ತೀವಿ. ಕೂದಲಿನ ಬೇರನ್ನು ಸಹ ಇಲ್ಲಿ ನೋಡ್ಬೋದು. ಆ ಬೇರಿನಲ್ಲಿರುವಂತಹ ಬೇರೆ ಬೇರೆ ಭಾಗಗಳನ್ನು ಸಹ ನೀವು ನೋಡ್ಬೋದು. ಈ R C H zero one ಚಿಕಿತ್ಸೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಮಾರ್ಕ್ ತೋರಿಸಿದೀವಲ್ಲ, ಆ ಮಾರ್ಕಿನವರೆಗೂ ಅಂದ್ರೆ ಕೂದಲಿನ ಬುಡದವರೆಗೂ ಇರುವಂತಹ ಕೂದಲಿನ ಮೇಲಿನ ಭಾಗವನ್ನ ಕತ್ತರಿಸ್ಬಿಡ್ತಾರೆ.
ಕತ್ತರಿಸಿದಾಗ ಕೂದಲಿನ ಬುಡದ ಭಾಗ ಮಾತ್ರ ಉಳಿಯುತ್ತೆ. ಅದರಲ್ಲಿ ನೀವು ಗಮನ ಇಟ್ಟು ನೋಡಿ, ಈ ಭಾಗ ಈ ಭಾಗವನ್ನ ಏನಂತೀವಿ? ಡರ್ಮಲ್ ಪ್ಯಾಪಿಲಾ. ಜೊತೆಗೆ ಈ ಡರ್ಮಲ್ ಪ್ಯಾಪಿಲಾದ ಕೆಳಗಡೆ ಇರುವಂತ ಈ ಭಾಗ ಈ ಭಾಗವನ್ನ ಏನಂತೀವಿ? ಕಪ್ ಸೆಲ್, ಕಪ್ ಸೆಲ್ ಅಂತೀವಿ. ಈ ನಂತರ ಏನ್ ಮಾಡ್ತಾರೆ ಅಂದ್ರೆ, ಈ ಕಪ್ ಸೆಲ್ ಅನ್ನು ಉಳಿಸ್ಕೊಂಡು ಈ ಡರ್ಮಲ್ ಪ್ಯಾಪಿಲವನ್ನ ತೆಗೆದಾಕ್ತಾರೆ. ಡರ್ಮಲ್ ಪ್ಯಾಪಿಲವನ್ನ ತೆಗೆದಾಕ್ತಾರೆ. ಆಗ ಕೊನೆಗೆ ಉಳಿಯೋದೇನಂದ್ರೆ ಈ ಕಪ್ ಸೆಲ್ ಮಾತ್ರ. ಆಗ ಕೊನೆಗೆ ಉಳಿಯೋದೇನಂದ್ರೆ ಈ ಕಪ್ ಸೆಲ್ ಮಾತ್ರ. ಇಂಥ ಕಪ್ ಸೆಲ್ಗಳನ್ನ ತೆಗೆದುಕೊಂಡು ಐದರಿಂದ ಏಳು ವಾರಗಳ ಕಾಲ ಗ್ರೋತ್ ಮೀಡಿಯಂನಲ್ಲಿ, ಅಂದ್ರೆ ಲ್ಯಾಬೊರೇಟರಿಯಲ್ಲಿ ಇಟ್ಟು ಸಾವಿರಾರು ಲಕ್ಷಾಂತರ ಗಟ್ಟಲೆ ಈ ಕಪ್ ಸೆಲ್ಗಳನ್ನ ತದ್ರೂಪಿಗಳನ್ನು ಸೃಷ್ಟಿ ಮಾಡಿ ನಂತರ ಅದನ್ನ ಪಿ ಆರ್ ಪಿಯಲ್ಲಿ ಯಾವ ರೀತಿ ನಮ್ಮ ರಕ್ತದಲ್ಲಿರುವಂತಹ ಪ್ಲೇಟ್ಲೆಟ್ಸ್ ಅನ್ನ ಹೆಚ್ಚು ಮಾಡಿ ನಮ್ಮ ಸ್ಕ್ಯಾಲ್ಪ್ಗೆ ಇಂಜೆಕ್ಟ್ ಮಾಡ್ತಾರೋ ಅದೇ ರೀತಿ ಈ ಕಪ್ ಸೆಲ್ಗಳನ್ನ ಹೆಚ್ಚು ಮಾಡಿದ್ದನ್ನ ಇಂಜೆಕ್ಷನ್ ಅಲ್ಲಿ ತೆಗೆದುಕೊಂಡು, ಸಿರಿಂಜ್ ನಲ್ಲಿ ತೆಗೆದುಕೊಂಡು ನಮ್ಮ ಸ್ಕ್ಯಾಲ್ಪ್ಗೆ ಎಲ್ಲೆಲ್ಲಿ ಕೂದಲಿಲ್ಲೋ ಆ ಭಾಗದಲ್ಲಿ ಇಂಜೆಕ್ಷನ್ ಮಾಡಿದಾಗ ಈ ಕಪ್ ಸೆಲ್ಗಳು ಲಕ್ಷಾಂತರ ಸಂಖ್ಯೆಯಲ್ಲಿರುವಂತವು ಬೇರೆ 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 ಕೂದಲಿನ ಬುಡ ಇರುವಂತಹ ಸ್ಥಳಗಳಿಗೆ ಹೋಗಿ ಈಗಾಗಲೇ ಅವು ನಿದ್ರಾವಸ್ಥೆಯಲ್ಲಿ ತಲುಪಿರುವಂತಹ, ಅಂದ್ರೆ ಡಾರ್ಮೆಂಟ್ ಸ್ಟೇಜ್ ನಲ್ಲಿ ತಲುಪಿರುವಂತಹ ಹೇರ್ ಸೆಲ್ಗಳಲ್ಲಿ ಇವು ಹೋಗಿ ಮತ್ತೆ ಹೊಸದಾಗಿ ಕೂದಲು ಹುಟ್ಟುವಂತೆ ಮಾಡುವಂತಹ ಅದ್ಭುತವಾದಂತಹ ಶಕ್ತಿ ಇದೆ ಅನ್ನೋದು ಈ ಕಂಪನಿಯ ಆವಿಷ್ಕಾರದಲ್ಲಿ ಇವರು ಹೇಳಿರುವಂತಹ ಮಾತು. ಜೊತೆಗೆ ಹೊಸದಾಗಿ ಕೂದಲನ್ನ ಸೃಷ್ಟಿ ಮಾಡುವಂತಹ ಶಕ್ತಿ ಇದೆ ಅನ್ನುವಂತ ಮಾಹಿತಿಯನ್ನು ಸಹ ಈ ಕಂಪನಿ ಹೇಳ್ಕೊಂಡಿದೆ. ಡರ್ಮಲ್ ಪ್ಯಾಪಿಲಾನ ಯಾಕೆ ಕಟ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಅಲ್ಲಿ ಡಿ ಎಸ್ ಟಿಗಳು ಬಂದು ಕುತ್ಕೊಂಡು ಕೂದಲಿನ ಬೆಳವಣಿಗೆಗೆ ತಡೆಯಾಗಿ ಕೂದಲು ಉದುರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಡರ್ಮಲ್ ಪ್ಯಾಪಿಲಾನ ಕಟ್ ಮಾಡಿ ಕೇವಲ ಈ ಕಪ್ ರೀತಿ ಇರಂತಹ ಸೆಲ್, ಕಪ್ ಸೆಲ್ ಅನ್ನು ಮಾತ್ರ ಉಳಿಸ್ಕೊಳ್ತಾರೆ. ಹಾಗಾಗಿ ಇದು ಒಂದು ವೈಜ್ಞಾನಿಕವಾಗಿ ಅದ್ಭುತವಾದಂತಹ ಸಾಧನೆ ಅಂತಾನೆ ಹೇಳ್ಬೋದು. ಇನ್ನು ಈ ಚಿಕಿತ್ಸೆಯಲ್ಲಿ ಸೈಡ್ ಎಫೆಕ್ಟ್ ಏನು ಇಲ್ಲ ಅನ್ನೋ ಅಂತದ್ನ ವಾದವನ್ನ ಈ ಕಂಪನಿ ಹೇಳ್ತಾ ಇದೆ. ಈ ಕಂಪನಿಗಳು ಹೇಳುವಂತ ಈ ವಾದ ಯಾಕೆ ಸರಿ ಅಂತ ಅನ್ಸುತ್ತೆ ಅಂದ್ರೆ, ಅವರು ಹೇಳೋ ಪ್ರಕಾರ ಇದರಲ್ಲಿ ನಾವು ಬೇರೆ ಯಾವುದೇ ರೀತಿಯ ಕೆಮಿಕಲ್ಸ್ ಅನ್ನ ಅಥವಾ ಬೇರೆ ವ್ಯಕ್ತಿಗಳ ಯಾವುದೇ ದೇಹದ ಜೀವಕೋಶಗಳನ್ನ ಹಾಕ್ತಾ ಇಲ್ಲ. ನಮ್ಮ ದೇಹದಿಂದಾನೇ ತೆಗೆದುಕೊಂಡಂತಹ ಕೂದಲಿನ ಬೆಳವಣಿಗೆಗೆ ಬೇಕಾಗುವಂತಹ ಕೂದಲನ್ನ ಬೆಳೆ ಬೆಳೆಸುವಂತಹ ಜೀವಕೋಶಗಳನ್ನ ತೆಗೆದುಕೊಂಡು ಅವುಗಳನ್ನೇ ಅನೇಕ ಸಂಖ್ಯೆಯಲ್ಲಿ ಮಲ್ಟಿಪಲ್ ಮಾಡಿ ಅಥವಾ ಕ್ಲೋನಿಂಗ್ ಮಾಡಿ ತದ್ರೂಪಗಳನ್ನು ಸೃಷ್ಟಿ ಮಾಡಿ ನಂತರ ಅದನ್ನ ನಮ್ಮ ಚರ್ಮಕ್ಕೆ ಹಾಕೋದ್ರಿಂದ, ಅಂದ್ರೆ ನಮ್ಮ ಸ್ಕ್ಯಾಲ್ಪಿಗೆ ಹಾಕೋದ್ರಿಂದ ಇದರಲ್ಲಿ ಬೇರೆ ವಸ್ತುಗಳು, ಕೆಮಿಕಲ್ಸ್, ಬೇರೆ ವ್ಯಕ್ತಿಗಳ ದೇಹದಿಂದ ಬರೋದು ಏನೂ ಇಲ್ಲದ್ರಿಂದ ಇದರಲ್ಲಿ ಸೈಡ್ ಎಫೆಕ್ಟ್ ಆಗೋದೇ ಇಲ್ಲ ಅನ್ನುವಂಥದ್ದು ಕಂಪನಿಯ ವಾದ. ಡೋನರ್ ಏರಿಯಾ ಕಡಿಮೆ ಇದ್ರೂ ಚಿಂತೆ ಇಲ್ಲದಂತೆ ನಾವು ಕೇವಲ ಪಿ ಆರ್ ಪಿ ಟೈಪ್ ಕಾಣುವಂತ ಒಂದು ಚಿಕಿತ್ಸೆ ಮೂಲಕ, ಅಂದ್ರೆ ನಮ್ಮ ತಲೆಗೆ ಇಂಜೆಕ್ಷನ್ ಮಾಡ್ತಾರೆ, ಆ ಚಿಕಿತ್ಸೆ ಮೂಲಕ ತಲೆ ತುಂಬ ಕೂದಲನ್ನ ಪಡ್ಕೊಳ್ಬಹುದು. ಅಂತ ಚಿಕಿತ್ಸೆ ಆದಷ್ಟು ಬೇಗನೆ ಬರಲಿ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಇನ್ನೊಂದು ವಿಷಯ, ಎರಡನೇ ಕ್ಲಿನಿಕಲ್ ಟ್ರಯಲ್ ಅನ್ನು ಸಹ ಜಪಾನ್ನಲ್ಲಿ ಈ ಕಂಪನಿ ಮಾಡ್ತಾ ಇದೆ. ಜೊತೆಗೆ ಏನಾದ್ರೂ ಈ ಕಂಪನಿ ಮಾರ್ಕೆಟ್ಗೆ ಈ ಚಿಕಿತ್ಸೆಯನ್ನ ಬಿಟ್ರೆ ಮೊದಲು ನಿಮಗೆ ಆ ವಿಡಿಯೋವನ್ನು ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ತಂದುಕೊಡ್ತೀನಿ. ಇದೆಲ್ಲ ವಿಡಿಯೋ ಮಾಡಿದ ಉದ್ದೇಶ ಏನು ಅಂದ್ರೆ, ನಮ್ಮೆಲ್ಲ ಕನ್ನಡಿಗರಲ್ಲಿ ಕೂದಲಿನ ಸಮಸ್ಯೆ ಎದುರಿಸ್ತಿರೋರಲ್ಲಿ ಒಂದು ಭರವಸೆ ಬರುತ್ತೆ. ಏನಂದ್ರೆ, ನೋಡಿ, ಮುಂದಿನ ದಿನ ಇನ್ನೂ ಒಳ್ಳೆ ವಿಧಾನಗಳು ಬರ್ತಾ ಇವೆ, ಕೂದಲು ಉದುರೋ ಸಮಸ್ಯೆನ ನಾವು ಎದುರಿಸಬಹುದು ಅನ್ನುವಂತ ಒಂದು ಭವಿಷ್ಯದ ಬಗ್ಗೆ ಭರವಸೆ ಬರುತ್ತೆ. ಹಾಗಾಗಿ ಭರವಸೆ ಇಟ್ಕೊಂಡೇನೆ ಯಾರು ಚಿಂತೆ ಮಾಡೋದು ಬೇಕಾಗಿಲ್ಲ. ಇದಕ್ಕಿಂತ ಇನ್ನೂ ಉತ್ತಮ ವಿಧಾನಗಳು ಬರ್ಬೋದು. ಆ ಎಲ್ಲ ಮಾಹಿತಿಯನ್ನ ನಮ್ಮ hair transplant guru channel ಅಲ್ಲಿ ನಿಮಗೆ ತಂದೆ ತರ್ತೀನಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಮಾಡಿ ಅಥವಾ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್.